ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ ಪ್ರೀತಿಯ ಚಾನಲ್ಗೆ. ಇತ್ತೀಚೆಗೆ ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದಲ್ಲಿ ನಡೆದ 22 ವರ್ಷದ ಯುವತಿ ಸ್ವಾತಿ ರಮೇಶ್ ಬ್ಯಾಡಗಿ ಅವರ ಹತ್ಯೆ ಪ್ರಕರಣವು ರಾಜ್ಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಇದು ಹೇಗೆ ನಡೆದಿದೆ? ಯಾರಿದ್ದಾರೆ ಈ ಹತ್ಯೆ ಹಿಂದಿನ ತಂತ್ರಗಾರರು? ಏನಿದರ ಹಿಂದಿನ ನಿಜ? ಇಂದು ಈ ವಿಡಿಯೋದಲ್ಲಿ ನಾವು ಪ್ರಕರಣದ ಸಂಪೂರ್ಣ ವಿವರಗಳೊಂದಿಗೆ ಆರೋಪಿಗಳ ಮೇಲೆ ನಡೆದ ಪೊಲೀಸರ ತನಿಖೆ, ಹತ್ಯೆಗೆ ಕಾರಣಗಳ ಪರಿಶೀಲನೆ ಮತ್ತು ಸಾಮಾಜಿಕ ಪ್ರತಿಕ್ರಿಯೆಯ ಬಗ್ಗೆ ಚರ್ಚಿಸೋಣ. ಇದೊಂದು ನಿಷ್ಪಕ್ಷಪಾತ ಮತ್ತು ಸತ್ಯಾಧಾರಿತ ಮಾಹಿತಿ. ವಿಡಿಯೋವನ್ನು ಕೊನೆತನಕ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಸ್ವಾತಿ ರಮೇಶ್ ಬ್ಯಾಡಗಿ ಒಬ್ಬ 22 ವರ್ಷದ ಯುವತಿ. ಅತಿ ಸಾದಾ ಸರಳ ಜೀವನ ಸಾಗಿಸುತ್ತಿದ್ದಳು. ಅವರು ಹಾವೇರಿಯ BSc nursing ಪದವಿ ಮುಗಿಸಿ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಬಯಸಿದವರು. ಅವರ ಕುಟುಂಬವು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬವಾಗಿದ್ದು, ತಂದೆ ಕೃಷಿಕ ಮತ್ತು ತಾಯಿ ಗೃಹಿಣಿ. ಸ್ನೇಹಿತರು ಹಾಗೂ ಪರಿಚಿತರ ಪ್ರಕಾರ ಸ್ವಾತಿ ತುಂಬ ಪ್ರಾಮಾಣಿಕ ಮತ್ತು ಸರಳ ವ್ಯಕ್ತಿಯಾಗಿದ್ದರು. ಸ್ವಾತಿಯು ನಯಾಜ್ ಎಂಬಾತನನ್ನು ಪ್ರೀತಿಸುತ್ತಿದ್ದರು. ಈ ಪ್ರೇಮ ಸಂಬಂಧ ಕಳೆದ 3 ವರ್ಷಗಳಿಂದ ನಡೆಯುತ್ತಿತ್ತು. ನಯಾಜ್ ಪ್ರಾರಂಭದಲ್ಲಿ ಸ್ವಾತಿಗೆ ಮದುವೆ ಮಾಡಿಕೊಳ್ಳುವುದಾಗಿ ಭರವಸೆ ನೀಡಿದ್ದ. ಆದರೆ ನಂತರ ಅವನ ಕುಟುಂಬ ಒಪ್ಪುವುದಿಲ್ಲ ಎಂಬ ಕಾರಣ ನೀಡಿದ. ಸ್ವಾತಿ ನಿರಾಶೆಯಿಂದ ಒತ್ತಾಯಿಸಿದಾಗ ನಯಾಜ್ ಪಕ್ಕದ ಹುಡುಗಿಯನ್ನು ಮದುವೆಯಾಗಲು ನಿರ್ಧರಿಸಿದ್ದ ಸುದ್ದಿ ತಿಳಿದುಕೊಂಡರು. ಇದರಿಂದ ಸ್ವಾತಿ ತೀವ್ರ ಮನನೊಂದರು. ಫೆಬ್ರವರಿ 2025ರಲ್ಲಿ ಸ್ವಾತಿ ಕಾಣೆಯಾಗಿದ್ದಳು. ಆದರೆ ಆಕೆ ಮಾರ್ಚ್ 6, 2025ರಂದು ರಾಣೆಬೆನ್ನೂರು ತಾಲೂಕಿನ ತುಂಗಭದ್ರಾ ನದಿಯ ಬಳಿ ಶವವಾಗಿ ಪತ್ತೆಯಾದಳು. ಶವದ ಸ್ಥಿತಿಯು ಅತ್ಯಂತ ಭಯಾನಕವಾಗಿತ್ತು ಮತ್ತು ಇದು ಹಿಂಸಾತ್ಮಕ ಕೊಲೆ ಎಂದು ಗೊತ್ತಾಯಿತು. ನಯಾಜ್ ತನ್ನ ಸ್ನೇಹಿತರಾದ ವಿನಯ್ ಮತ್ತು ದುರ್ಗಾಚಾರಿ ಅವರೊಂದಿಗೆ ಕುಳಿತು ಸ್ವಾತಿಯನ್ನು ಕೊಲ್ಲುವ ಯೋಚನೆ ಮಾಡಿದ್ದ. ಮಾರ್ಚ್ 6, 2025ರಂದು ನಯಾಜ್ ಸ್ವಾತಿಯನ್ನು ನಾನು ನಿಜವಾಗಿಯೂ ನಿನ್ನನ್ನು ಪ್ರೀತಿಸುತ್ತೇನೆ, ನಾನು ಬೇರೊಬ್ಬಳನ್ನು ಮದುವೆಯಾಗುವುದಿಲ್ಲ ಎಂದು ಕರೆದನು. ಇದನ್ನು ನಂಬಿದ ಸ್ವಾತಿ ಬೆಳಗಿಯ ಹೊರವಲಯದಲ್ಲಿರುವ ಸುವರ್ಣ ಪಾರ್ಕ್ಗೆ ಬಂದಾಗ ಅವಳ ಮೇಲೆ ದಾಳಿ ನಡೆಯಿತು. ಕಾರಿನೊಳಗೆ ಟವಲ್ನಿಂದ ಕತ್ತು ಹಿಸುಕಿ ಕೊಂದರು ಮತ್ತು ಶವವನ್ನು ತುಂಗಭದ್ರಾ ನದಿಯಲ್ಲಿ ಬಿಸಾಡಿದರು. ಮಾರ್ಚ್ 6ರಂದು ರಾಣೆಬೆನ್ನೂರು ತಾಲೂಕಿನ ಪತ್ತೇಪುರ ಗ್ರಾಮದ ಬಳಿ ಮಹಿಳೆಯ ಶವ ಪತ್ತೆಯಾಯಿತು. ಪ್ರಾರಂಭದಲ್ಲಿ ಇದನ್ನು ಹತ್ಯೆಯೋ ಅಥವಾ ಆತ್ಮಹತ್ಯೆಯೋ ಎಂಬುದನ್ನು ಪೊಲೀಸರು ಸ್ಪಷ್ಟಗೊಳಿಸಲಿಲ್ಲ. ಮಾರ್ಚ್ 11ರಂದು ಮರಣೋತ್ತರ ಪರೀಕ್ಷೆ ವರದಿ ಬಂದ ನಂತರ ಇದು ಪ್ರೀ ಪ್ಲಾನ್ಡ್ ಮಾಡಿದ ಕೊಲೆ ಎಂಬುದು ಪತ್ತೆಯಾಯಿತು.
ಈ ನಡುವೆ ಸ್ವಾತಿಯ ಕುಟುಂಬ ಅವರು ಕಾಣೆಯಾಗಿದ್ದಾರೆ ಎಂದು ಪೊಲೀಸರಿಗೆ ದೂರು ನೀಡಿದ್ದರು. ತನಿಖೆ ನಡೆಸಿದಾಗ ಸ್ವಾತಿಯ ಕೊನೆಯ ಫೋನ್ ಕಾಲ್ ಮತ್ತು ಮೆಸೇಜ್ ರೆಕಾರ್ಡರ್ಗಳು ನಯಾಜ್ಗೆ ಮಾಡಿದ್ದು ಗೊತ್ತಾಯಿತು. ಹೀಗೆ ನಯಾಜ್ ಮೇಲೆ ಶಂಕೆ ಬಿದ್ದು ಪೊಲೀಸರು ಅವನನ್ನು ವಿಚಾರಣೆ ನಡೆಸಿದರು. ಸ್ವಾತಿ ಅವರ ಕುಟುಂಬ ಮತ್ತು ಹಲವಾರು ಹಿಂದೂಪರ ಸಂಘಟನೆಗಳು ಈ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ JusticeForSwathi ಅಭಿಯಾನ ಆರಂಭಿಸಿದವು. ಸಮಾಜದ ಹಲವರು ಈ ಪ್ರಕರಣವನ್ನು ಲವ್ ಜಿಹಾದ್ ಪ್ರಕರಣವೆಂದು ಕರೆದರೆ ಪೊಲೀಸರು ಇದನ್ನು ತಳ್ಳಿಹಾಕಿದ್ದಾರೆ. ಹಾವೇರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂಶುಕುಮಾರ್ ಅವರ ಪ್ರಕಾರ ಇದು ಅನೇಕ ತಿಂಗಳ ಹಳೆಯ ಪ್ರೇಮ ಸಂಬಂಧದ ಕಾರಣದಿಂದ ನಡೆದ ಹತ್ಯೆಯಾಗಿದೆ. ಇದರ ಮಧ್ಯೆ ಹತ್ಯೆಗೆ ಸಹಾಯ ಮಾಡಿದ ವಿನಯ್ ಮತ್ತು ದುರ್ಗಾಚಾರಿ ಇನ್ನೂ ಪರಾರಿಯಾಗಿದ್ದಾರೆ. ಈ ಪ್ರಕರಣವು ಕರ್ನಾಟಕದಲ್ಲೇ ದೊಡ್ಡ ಸುದ್ದಿಯಾಗಿದ್ದು, ಸಮಾಜದ ಹಲವಾರು ಜನರು ಸ್ವಾತಿಗೆ ನ್ಯಾಯ ಕೊಡಿಸಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಟಿವಿ ಚಾನೆಲ್ಗಳು, ಯೂಟ್ಯೂಬ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹತ್ಯೆಯ ಹಿಂದೆ ಬೇರೆ ಏನಾದರೂ ವಿಶೇಷ ಉದ್ದೇಶ ಇದೆಯೇ ಎಂಬ ಅನುಮಾನಗಳು ವ್ಯಕ್ತವಾಗಿವೆ. ಈ ಪ್ರಕರಣದಿಂದ ನಾವು ಕಲಿಯೋದು ಏನೆಂದರೆ, ಪ್ರೀತಿಯಲ್ಲಿ ಮೋಸವಾದಾಗ ಅದನ್ನು ಎದುರಿಸುವ ರೀತಿಯನ್ನು ನಾವು ಅರಿತುಕೊಳ್ಳಬೇಕು. ನಮ್ಮ ಸುತ್ತಲೂ ಇರುವ ಶಂಕಿತ ವ್ಯಕ್ತಿಗಳ ಬಗ್ಗೆ ತಕ್ಷಣ ಕುಟುಂಬ ಮತ್ತು ಪೊಲೀಸರಿಗೆ ಮಾಹಿತಿ ನೀಡಬೇಕು. ಸಮಾಜದಲ್ಲಿ ಮಹಿಳೆಯರ ಭದ್ರತೆಗಾಗಿ ಕಾನೂನು ಕಠಿಣವಾಗಬೇಕು ಮತ್ತು ನ್ಯಾಯ ತಕ್ಷಣ ದೊರಕಬೇಕು. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಹತ್ಯೆಗೊಳಗಾದ ಸ್ವಾತಿಗೆ ನ್ಯಾಯ ದೊರಕಲು ನಮ್ಮೆಲ್ಲರ ಸಹಕಾರ ಅವಶ್ಯಕ. ಧನ್ಯವಾದಗಳು ವೀಕ್ಷಕರೇ.